ಫ್ರೆಂಡ್ಸ್, ಈ ವಿಡಿಯೋದಲ್ಲಿ JioHotstar 99 ರುಪೀಸ್ಗೆ 3 ತಿಂಗಳ ಸಬ್ಸ್ಕ್ರಿಪ್ಷನ್ ಆಫರ್ ನಡೆಯಕತ್ತೆ ಫ್ರೆಂಡ್ಸ್. ಅದನ್ನು ಹೇಗೆ ರೀಚಾರ್ಜ್ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ನಾ ಹೇಳೋ ಸೆಟ್ಟಿಂಗ್ ಫಾಲೋ ಮಾಡಿ ಫ್ರೆಂಡ್ಸ್. ನಿಮ್ಮ ಮೊಬೈಲ್ದೇನು ಆಫರ್ ಇತ್ತಂದ್ರೆ ಅದನ್ನು ಹೇಗೆ ರೀಚಾರ್ಜ್ ಮಾಡ್ಕೋದಂತ ಈ ವಿಡಿಯೋ ನೋಡಿ ಮಾಡಿಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ 99 ರುಪೀಸ್ ಪ್ಲ್ಯಾನ್ ಇದೆ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಕಂಟಿನ್ಯೂ ಅಂತಿದೆ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಗೂಗಲ್ ಪೇ, ಫೋನ್ಪೇ ತೋರಿಸ್ತದೆ ಫ್ರೆಂಡ್ಸ್. ಯಾವುದಾದ್ರು ಒಂದು ಸೆಲೆಕ್ಟ್ ಮಾಡಿ ಅದನ್ನ ಓಕೆ ಕೊಡಿ. ಓಕೆ ಕೊಟ್ಟು ಮಾಡಿದ ನಂತರ ಸ್ವಲ್ಪ ವೆಯ್ಟ್ ಮಾಡಿ ಫ್ರೆಂಡ್ಸ್. ಕೆಳಗಡೆ play 99 rupees set auto play ಅಂತಿದೆ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನಿಮ್ಮ UPI pin entry ಮಾಡಿ. ಎಂಟ್ರಿ ಮಾಡಿದ ನಂತರ ಕೆಳಗಡೆ ಓಕೆ ಕೊಡಿ ಫ್ರೆಂಡ್ಸ್. ಪೇಮೆಂಟ್ 99 ರುಪೀಸ್ ಕಟ್ಟದ್ದ. ಅಲ್ಲಿ 149 ತೋರಿಸುತ್ತೆ, ಬಟ್ 99 ರುಪೀಸ್ನೇ ಕಟ್ಟದ್ದು. ಅದು ಆಫರ್ ಏಟ್ರದ್ದು ಆಟೆ ಕಟ್ಟತ್ತೆ ಫ್ರೆಂಡ್ಸ್, ಎಕ್ಸ್ಟ್ರಾ ಕಟ್ಟಾಗಲ್ಲ. ಇವಾಗ 99 ರುಪೀಸ್ ಕಟ್ಟಾಯ್ತು ಫ್ರೆಂಡ್ಸ್. ಅಲ್ಲಿ 149 ತೋರಿಸುತ್ತೆ, ಆದರೆ 99 ರುಪೀಸ್ನೇ ಕಟ್ಟಾಯಿತು. ಈ ಮಾಹಿತಿ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್.